ಕಲಿ ಕುಡುಕರು ಟೈಟ್ಲೇ ಒಂದು ರೀತಿ ಮಜವಾಗಿದೆ. ನಾನು ಮಹೇಶ್ ಅವ್ರಿಗೆ ಹೇಳ್ತಿದ್ದೆ, ಸುಮ್ಮನೆ ಒಂದು ಟೆಕ್ಸ್ಟ್ ಮಾಡಿದೆ, ಸರ್ ನಾವು ಈ ಪ್ರೆಸ್ ಮೀಟ್ಗೆ ಏನಾದರೂ ಕುಡ್ಕೊಂಡು ಬರ್ಬೇಕಾ ಅಥವಾ ಪ್ರೆಸ್ ಮೀಟ್ ಆದ್ಮೇಲೆ ಕುಡಿಯೋಕೆ ಕರ್ಕೊಂಡು ಹೋಗ್ತೀರಾ ಅಂತ. ಅಂದರೆ ಸುಮ್ಮನೆ ಒಂದು ಹ್ಯೂಮರಸ್ ಆಗಿ ಹೇಳಿದ್ದು.
ನಿಮ್ಗೆ ಹೆಂಗ್ ಕರ್ಕೊಂಡೋದ್ರು ಅವರು?
ಹಾಂ,
ನಿಮ್ಗೆ ಹೆಂಗ್ ಕರ್ಕೊಂಡೋದ್ರು?
ನಿಮ್ಗೆ ಹೆಂಗೆ ಹೇಳಿದ್ರು?
ಹೆಂಗೆ ಗೊತ್ತಿಲ್ಲ ಆ ರೀತಿ. ಬಟ್ ಒಂದು ಕೊಟ್ಟಿರೋ ಪಾತ್ರಕ್ಕೆ ಒಂದು ಅಚ್ಚುಕಟ್ಟಾಗಿ ನ್ಯಾಯ ಒದಗಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರು ಹೇಳಬೇಕು, ಅವ್ರ ಟೀಮ್ ಹೇಳಬೇಕು. ಆಮೇಲೆ ಹೊಸ ತಂಡಕ್ಕೆ ಯಾವತ್ತೂ ಕೂಡ ನಾವೊಂದು ಸಹಕಾರ ಮಾಡ್ತಾಯಿದ್ದೀನಿ. ಅಂದರೆ ಯಾಕಂದರೆ ಅವರೇನೋ ಒಂದು ಕನ್ಸು ಕಟ್ಕೊಂಡಿರ್ತಾರೆ. ಆಮೇಲೆ ಮಹೇಶ್ ಅವ್ರು ಹೇಳಿದ್ರು ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ. ಹೆಲ್ಪ್ ಏನಿಲ್ಲ, ಕೊಡೋ ಪೇಮೆಂಟಲ್ಲಿ ಸ್ವಲ್ಪ ಕಡಿಮೆ ಕೊಡಿ ಅಂತ ಹೇಳಿ ಆ ರೀತಿ ಕೋಆಪ್ರೇಟ್ ಮಾಡಿದ್ದೀನಿ ಅಷ್ಟೇ. ಒಂದು ಉತ್ಸಾಹಿ ತಂಡ, ಎಲ್ಲ ಹೊಸಬ್ರೇನೆ. ಬಟ್ ಎಲ್ಲೂ ನನ್ನ ಸೆಟ್ಟಲ್ಲಿ ನೋಡಿದಾಗ ಅವರು ಆಪೋಸಿಟ್ ಕ್ಯಾರೆಕ್ಟರ್ಸು ಬಂದಾಗಲೂ ಕೂಡ ಕಾಂಬಿನೇಷನಲ್ಲಿ ಬಂದಾಗ ಎಲ್ಲೂ ಹೊಸಬ್ರು ಥರ ಅನ್ನಿಸ್ತಿರ್ಲಿಲ್ಲ. ಆಮೇಲೆ ಅವರು ಒಂಚೂರು ಭಯ ಪಡೋರು, ನಾನು ಕಂಫರ್ಟಬಲ್ ಆಗಿ ಮಾಡಿಸ್ತಾ ಇದ್ದೆ. ಯಾಕಂದರೆ ಈ ಯಾರೇ ಒಬ್ಬರು ಈ ಸೀನಿಯರ್ ಆರ್ಟಿಸ್ಟು ಅಂತ ಇದ್ದಾಗ ಒಂದು ನರ್ವಸ್ನೆಸ್ ಇದ್ದೇ ಇರುತ್ತೆ. ಈಗ ನಾನು ಕೂಡ ಬೇರೆ ಇನ್ಯಾರು ಸೀನಿಯರ್ ಆರ್ಟಿಸ್ಟ್ ಹತ್ರ ಮಾತಾಡ್ ಆ್ಯಕ್ಟ್ ಮಾಡುವಾಗ ನಾನು ನರ್ವಸ್ ಆಗ್ತೀನಿ. ಅವರು ಒಂದು ಕಂಫರ್ಟಬಲ್ ಝೋನ್ ಕೊಡ್ತಾರೆ. ಅದೇ ರೀತಿ ನಾನು ಹಿರಿಯರಿಂದ ಏನು ಒಂದು ಕಲ್ತ್ಕೊಂಡ್ಬಂದ್ನೋ ಅದನ್ನು ಇಲ್ಲಿ ಇವ್ರಿಗೆ ಶೇರ್ ಮಾಡ್ತಿದ್ದೆ. ಆ ಥರ ಏನೂ ಇಲ್ಲ, ಇದು ನ್ಯಾಚುರಲ್ ಆಗಿ ಮಾಡಿ, ಕ್ಯಾಮ್ರಾ ಇದೆ ಅಂತ ಹೆದರ್ಕೊಂಬೇಡಿ ಅಂತ ಅಂದ್ಕೊಂಡು ಒಂದಷ್ಟು ಫೀಡ್ಬ್ಯಾಕ್ಸು ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಫೀಡ್ಬ್ಯಾಕ್ಸ್ ಕೊಡ್ತಿದ್ದೆ. ತಂಡಕ್ಕೆ ಒಳ್ಳೇದಾಗಲಿ. ಹೊಸಬ್ರು ಒಳ್ಳೆ ಮೆಸೇಜು ಕೂಡ ಇಟ್ಟಿದ್ದಾರೆ. ಆ್ಯಕ್ಚುಲಿ ಕತೆ ಹೇಳಿದಾಗ ಬಟ್ ನಾವು ರಿವೀಲ್ ಮಾಡೋ ಹಾಗಿಲ್ಲ, ಅವರ ಪರ್ಮಿಷನ್ ಇಲ್ಲದೆ. ಹಾಗಾಗಿ ಒಂದು ಸೋಷಿಯಲ್ ಮೆಸೇಜಲ್ಲಿ ಇದೆ ಕಲಿ ಕುಡುಕರು ಅನ್ನೋದ್ರಲ್ಲಿ. ಯಾವ್ಯಾವ ರೀತಿ ಪರಿಣಾಮ ಆಗುತ್ತೆ, ಪರಿಣಾಮ ಆದಮೇಲೆ ಅದನ್ನು ಯಾವ ರೀತಿ ಫೇಸ್ ಮಾಡ್ತಾರೆ, ಫೇಸ್ ಮಾಡಿ ಕೊನೆಗೆ ಅದನ್ನು ಪರಿಹಾರ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡಿರುವಂಥ ಒಂದು ಕತೆ. ಒಳ್ಳೇದಾಗಲಿ ಇಡೀ ತಂಡಕ್ಕೂ, ಎಲ್ಲ ಟೆಕ್ನಿಷಿಯನ್ಸ್ಗೂ, ಆರ್ಟಿಸ್ಟ್ಗಳಿಗೂ. ಆಮೇಲೆ ಸರ್ರು ಒಳ್ಳೆ ಸಾಂಗು ಬರೆದಿದ್ದಾರೆ, ಆಮೇಲೆ ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟ್ರು ಒಳ್ಳೆ ಸಂಗೀತ ಇದೆ. ಪ್ರತಿಯೊಬ್ರಿಗೂ ಒಳ್ಳೇದಾಗಲಿ, ಆಲ್ the best. ಮೇಯ್ನಾಗಿ ಮಹೇಶ್ ಅವ್ರಿಗೂ ಒಳ್ಳೇದಾಗಬೇಕು, ಯಾಕಂದರೆ ಚೆನ್ನಾಗಾಗಿ ಒಳ್ಳೆ ರಿಟರ್ನ್ಸ್ ಬಂದು ಇನ್ನೂ ಹೆಚ್ಚು ಹೆಚ್ಚಿಗೆ ಸಿನಿಮಾ ಮಾಡಲಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗಲಿ sir, all the best.
ನಿಮ್ಮ ಪಾತ್ರ ಎಲ್ಲ ಸಾಲ್ವ್ ಮಾಡುತ್ತಾ?
Sir
ನಿಮ್ಮ ಪಾತ್ರ ಎಲ್ಲ.
ಸಾಲ್ವ್ ಮಾಡುತ್ತಾ, ಕ್ರಿಯೇಟ್ ಮಾಡುತ್ತಾ?
ಕ್ರಿಯೇಟ್ ಅನ್ನೋ ಥರ ಕ್ರಿಯೇಟ್ ಥರ ಇಲ್ಲ, ಒಂದು ಸಿಚುಯೇಷನಲ್ಲಿ ಬರುತ್ತೆ, ಸ್ವಲ್ಪ ನೆಗೆಟಿವ್ ಶೇಡ್ ಥರನೇ ಹೋಗುತ್ತೆ, ಆಮೇಲೆ ಅದು ಒಂದು ಪಾಸಿಟಿವ್ ನೋಟಲ್ಲೇ ಎಂಡ್ ಆಗುತ್ತೆ. ಬಟ್ ಒಂದು ಲಿಟಲ್ ಒಂದು ಸ್ವಲ್ಪ ಇದರಲ್ಲಿ ಒಂದು ಟ್ರಾಜೆಡಿಕ್ ಕೂಡ ಆಗುತ್ತೆ. ಹಾಗಾಗಿ ಅದು ಅದು ಆ್ಯಕ್ಚುಲಿ ರಿವೀಲ್ ಮಾಡೋಂಗಿಲ್ಲ.
ಏನು ಫ್ಲಾಶ್ ಬ್ಯಾಕ್ ಇದೆಯಾ?
ಇಲ್ಲ ಇಲ್ಲ, ಅಂದರೆ ಒಂದು ಇನ್ವೆಸ್ಟಿಗೇಷನ್ಗೆ ನನ್ನ ಅಪಾಯಿಂಟ್ ಮಾಡ್ತಾರೆ. ಬಟ್ ನಾನು ನೆಗೆಟಿವ್ ವೇ ಅಲ್ಲೇ ನನ್ನ ನನ್ನ ಪಾತ್ರ ಬಿಂಬಿಸ್ಕೊಂಡು ಹೋಗುತ್ತೆ. ಆಮೇಲೆ ಅದನ್ನು ತಿಳ್ಕೊಂಡು ಒಂದು ಒಳ್ಳೆ ಪಾಸಿಟಿವ್ ನೋಟಲ್ಲಿ ಎಂಡ್ ಆಗುತ್ತೆ.
ಇದು ಕುಡುಕರ ಬಗ್ಗೆ ಕಲಿ ಕುಡುಕರು ಏನದು?
ಅದು ಅವ್ರು ಹೇಳಬೇಕು.
ಅವರೇ ಅವರೇ ಕುಡುಕರು.
ಸರ್, ಕಲಿ ನಾವು ಆ್ಯಕ್ಚುಲಿ ಫಸ್ಟ್ ಇಡಬೇಕಾಗಿತ್ತು ಅಂದ್ರೆ ಕಲಿ ಕು ಕಲಿಯುಗದ ಕುಡುಕರು ಅಂತ ಇಡಬೇಕಾಗಿತ್ತು ಸರ್. ಅದು ಏನು ಲೆಂತ್ ಆಯಿತು ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಕಲಿ ಕುಡುಕರು. ಇವಾಗ any time sir, any time ಇವಾಗ ನಮಗೆ ಜಾಬ್ ಇಲ್ಲ ಅಂದರೆ, ಇಲ್ಲ ಆಟೋ ಡ್ರೈವರ್ ಆಗಿರ್ಬೋದು, ಇಲ್ಲ ನಿರುದ್ಯೋಗಿ ಆಗಿರ್ಬೋದು, ಪ್ರತಿಯೊಬ್ಬರೂ ಕೆಲಸ ಇಲ್ಲ ಅಂದಾಗ ಇದೊಂದು ಹ್ಯಾಬಿ ಅಲ್ವಾ ಸರ್. ಖುಷಿ ಆದರೂ ಕುಡಿತೀವಿ, ದುಃಖ ಆದರೂ ಕುಡಿತೀವಿ. ನಮ್ಮ ಶರತ್ ಅವ್ರು ಹೇಳ್ದಂಗೆ ಫಸ್ಟಲ್ಲೇ ಹೇಳ್ತಾರೆ, ಲವ್ ಫೇಲ್ಯೂರ್ ಆದರೂ ಕುಡಿತೀವಿ ಅಂತ. ಆ ಇದ್ರ ಮೇಲೆ ಇಟ್ಕೊಂಡು ಈ ಕಾ ಟೈಟಲ್ನ ಇಟ್ಟಿದ್ದು ಸರ್.
ನೀವು ಹಂಗೆ ಮಾಡ್ತೀರಾ?
ಇಲ್ಲ ಸರ್, ಆ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಸರ್.
ಅಲ್ಲ, ಯಾರೇ
ಆ್ಯಕ್ಚುಲಿ
ಅಲ್ಲಲ್ಲ, ಜನರಲ್ ಆಗಿ
ಕುಡಿತೀರಿ
ಜನರಲ್ ಆಗಿಲ್ಲ ಸರ್. ಆ್ಯಕ್ಚುಲಿ ನಾವೇನು ಕಳ್ಕೊಂತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್. ಇಲ್ಲಿ ಜನಕ್ಕೆ ನಾವು ಮೆಸೇಜ್ ಮಾಡೋಕೆ ಏನು ಹೇಳ್ತೀವಿ ಅಂದರೆ, ಕುಡಿಯೋದ್ರಿಂದ ಏನೆಲ್ಲ ಸಂಭವಿಸುತ್ತೆ, ಯಾರನ್ನೆಲ್ಲ ಕಳ್ಕೊಂತೀವಿ, ಅದು ಅದ್ರ ಮೇಲೆ ನಾವು ಸೋಷಲ್ ಮೆಸೇಜ್ ಇಟ್ಟಿರೋ ಸರ್.
ಅಲ್ಲ, ಓಕೆ, ನೀವು ಅನ್ನಲ್ಲ ಎಲ್ಲದಕ್ಕೂ ಕುಡಿತೀವಿ ಅಂತ.
ಹಾಂ ಸರ್,
ಎಲ್ಲರೂ ಎಲ್ಲದಕ್ಕೂ ಕುಡಿಯೋದಿಲ್ಲ, ಸುಮ್ಮನೆ ನಿಮ್ಮ ಭ್ರಮೆ ಅಷ್ಟೇ.
ಅಲ್ಲ, ಇಲ್ಲಿ ಸಬ್ ಟೈಟ್ಲ್ ನೋಡಿ ಏನಿದೆ
ಕುಡಿತ ಅಭ್ಯಾಸ ಇರೋರು ಕುಡಿತಾರೆ ಅಂತ ಅವರು.
ಅಲ್ಲಿ ಕೆಳಗಡೆ ಎಂಟಿ.
ಸಬ್ ಟೈಟ್ಲ್ ನೋಡಿ.
ಎಂಟರ್ಟೈನ್ಮೆಂಟ್ ಆಗಿ ಸಿನಿಮಾ ಮಾಡಿದ್ದೀವಿ ಸರ್. ಇನ್ನೊಂದು ಲಾಸ್ಟಲ್ಲಿ ಒಂದು ತುಂಬ ಮೆಸೇಜ್ ಕೊಟ್ಟಿದ್ದೀವಿ ಸರ್.
ಈ ಸಿನಿಮಾ ನೀವು ಪ್ರೊಡ್ಯೂಸ್ ಮಾಡಿದಿರಲ್ಲ, ಆ್ಯಕ್ಟಿಂಗ್ ಏನಾದ್ರು ಕಲ್ತಿದ್ರಲ್ಲ ಅದಕ್ಕೆ ಮುಂಚೆ?
ಹೌದು ಸರ್. ಸರ್, ಇದಕ್ಕೆ ಮುಂಚೆ ನಾನು ಸ್ಮಾಲ್ ಮೀಡಿಯಾದಲ್ಲಿ ವರ್ಕ್ ಮಾಡಿದ್ದೆ ಸರ್. ಜೀ ಕನ್ನಡದಲ್ಲಿ ಕುಣಿಯುಣ ಬಾರ ಅಂತ ಮಾಡಿದ್ದೆ. ಅದಾದಮೇಲೆ ಕೋರಿಯೋಗ್ರಾಫರ್ ಆಗಿದ್ದೀನಿ ಸರ್ ನಾನು. ಆ್ಯಕ್ಚುಲಿ ಪ್ರೊಫೆಷ್ನಲಿ ನಾನು ಕೋರಿಯೋಗ್ರಾಫರು.
ಯಾವ ಸಿನಿಮಾಗೆ ಮಾಡಿದ್ರೆ?
ಅದಾದ ಇಲ್ಲ ಸರ್, ಅದೇ reality show sir, reality show ಮಾಡಿದ್ದೀನಿ ಸರ್.
ಈ ಸಿನಿಮಾ ಸ್ಟಾರ್ಟಿಂಗಿಂದ ಕೊನೆವರೆಗೂ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಆಗ್ತಿರ್ಬೇಕಾ?
ಇಲ್ಲ ಇಲ್ಲ ಸರ್, ಅಷ್ಟೊಂದೇನಿಲ್ಲ ಸರ್. ಆ್ಯಕ್ಚುಲಿ ಇವಾಗ ನಿಮಗೆ ಗೊತ್ತು, ಟೈಟ್ಲ್ ಕಾರ್ಡಿಂದನೇ ಸ್ಟಾರ್ಟ್ ಆಗುತ್ತೆ ಅದು. ಆಲ್ಮೋಸ್ಟ್ ಹಾಕಿದ್ದಾರೆ ಸರ್. ಯಾಕಂದರೆ ಇದರಲ್ಲಿ ಒಳ್ಳೆ ಮೆಸೇಜ್ ಇದೆ ಸರ್.
ಯಾವಾಗ ಶುರು ಆಗಿದ್ದು, ಯಾರೆಲ್ಲ ಇದ್ದಾರೆ, ಏನು ಹೇಳಕ್ ಹೊರಟಿದ್ದೀರಾ ಈ ಸಿನಿಮಾದಲ್ಲಿ?
ಸರ್, ಸಿನಿಮಾ ಅನ್ನೋದನ್ನ ಅನ್ನೋದಕ್ಕಿಂತ ಇನ್ನೊಂದು ಏನು ಹೇಳಿ ಹೊರಟಿದ್ದೀವಿ ಅಂದರೆ, ಈ ಸಿನಿಮಾದಲ್ಲಿ ಒಳ್ಳೆ ಸಬ್ಜೆಕ್ಟ್ ಇದೆ ಸರ್. ಆ್ಯಕ್ಚುಲಿ ಕುಡಿಯೋದ್ರಿಂದ ಏನೆಲ್ಲ ಆಗುತ್ತೆ ಪರಿಣಾಮ, ಯಾರೆಲ್ಲ ಕಳ್ಕೊಂತೀವಿ. ಇವಾಗ ನಾವು ಬುದ್ಧಿ ಹೇಳೋಕ್ಕೆ ನಾವೇನು ದೇವರಂತೂ ಅಲ್ಲ, ಸ್ವಾಮೀಜಿಗಳು ಅಲ್ಲ. ಆ್ಯಕ್ಚುಲಿ ಇಲ್ಲಿ ಹೇಳಕ್ಕೆ ಬಂದಿರೋದು ಒಂದು ಸಬ್ಜೆಕ್ಟ್ ಇದೆ, ಚೆನ್ನಾಗಿರೋ ಸಬ್ಜೆಕ್ಟು, ಅದು ನೀವು ನೋಡಿ ನೀವು ಆಶೀರ್ವಾದ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ನಂದು ಅಲ್ಲಿಗೂ ಆ ಥರ ಸ್ಟ್ರಾಂಗ್ ಆಗಿದ್ದರೂ ಮಗನ ವಿಷಯದಲ್ಲಿ ನಾನು ತುಂಬ ವೀಕ್ ಆಗ್ತೀನಿ. ತುಂಬ ಚೆನ್ನಾಗಿದೆ ಪಾತ್ರ. ಮತ್ತು ನಮ್ಮ ಟೀಮಲ್ಲಿ ಮಹೇಶ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಇಡೀ ಟೀಮ್ಗೆಲ್ಲ ಒಳ್ಳೇದಾಗಲಿ.
ಬಡ್ಡಿ ಮಾಡಿಲ್ಲ ಕೇಳಿ.
ಎಲ್ಲರೂ ಹೊಸ ಕಲಾವಿದರು, ಅವ್ರಿಗೆಲ್ಲ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಈಗ ನೀವು ಬಡ್ಡಿ ಬಿದ್ದ ದುಡ್ಡೆಲ್ಲ ನಿಮ್ಮ ಮಗ ಕುಡ್ಕೊಂಡ್ಬಿಡ್ತಾನ?
ಕಲೆಕ್ಷನ್ಗೆ ಹೋಗು ಅಂದ್ರೆ ಅವ್ನು ಕುಡ್ಕೊಂಡು ಬರ್ತಾನೆ ಸರ್.
ನಿನ್ನ ಕಲೆಕ್ಷನ್ ಅವ್ನು ಮಾಡ್ಕೊತಾನೆ.
ಆಕ್ಚುಲಿ ಈಗ ಈ ಪ್ರೆಸ್ ಮೀಟ್ ಆದ್ಮೇಲೆ ಮೋಸ್ಟ್ಲಿ ಪಾರ್ಟಿ ಇರ್ತಲ್ಲ, ಅದಕ್ಕೂ ಬಡ್ಡಿ ಕೊಡ್ತಾರೆ.
ಸೊ ಪ್ರತಿಯೊಬ್ರು ಬಂದು.
ನಮ್ಮ ರಂಗ ಸಾರು പിള്ളേർക്ക്.
ರೀತಿಯಾಗಿ ಮಾಡಿದ್ದೀನಿ. ಇದರಲ್ಲಿ ಮಾಡ್ತಾ ಇರುವಾಗ ಒಂದು ಮಿಡ್ಲ್ ಕ್ಲಾಸ್ ಲೈಫಿಂದ ಹೈಫೈ ಲೈಫಿಗೆ ಯಾವ ಥರ ಹೋಗಬೇಕು ಅನ್ನೋದೊಂದು ಒಂದು ನೋಡ್ತಾ ನೋಡ್ತಾ ಬಂದ್ಬಿಡುತ್ತೆ ಆಸೆ. ಆವಾಗ ಒಂದು ಫಿಲಮಿಗೆ ಸೇರಿಕೊಂಡು ಮತ್ತೆ ಗಂಡ ಇದ್ದರೆ ಇದಕ್ಕೆಲ್ಲ ಅವಕಾಶ ಇರಲ್ಲ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಬಿಟ್ಟು ನೆಕ್ಸ್ಟು ಫಿಲಮ್ ಲ್ಯಾಂಡಲ್ಲೆಲ್ಲ ಹೋಗಿ ಮತ್ತೆಲ್ಲೆಲ್ಲ ಅಧ್ವಾನ ಮಾಡ್ಕೊಂಡು ಮತ್ತೆ ಗಂಡನ ಹತ್ರನೇ ಕೈಕಾಲು ಇಟ್ಕೊಂಡು ಬರ್ತೀನಿ. ಅಷ್ಟ್ರಲ್ಲಿ ಅವರು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಕುಡುಕ ಆಗ್ಬಿಟ್ಟಿರ್ತಾರೆ. ನೆಕ್ಸ್ಟ್
ಕಥೆನೇ ಹೇಳ್ತವ್ರೆ, ಕತೆ ಹೇಳ್ಬೇಡಿ.
ಒಂದು ಎಪಿಸೋಡ್ ಆಗೋಯ್ತು.
ಒಂದು ಎಪಿಸೋಡ್ ಮುಗಿಸಿದ್ರು.
ಹಂಗಾಗಿ ಅಲ್ಲಿಂದ ಸ್ಟೋರಿ ಹೋಗುತ್ತೆ, ತುಂಬಾ ಚೆನ್ನಾಗಿದೆ.
ಒಂಚೂರು ಕ್ಲೈಮ್ಯಾಕ್ಸ್ ಹೇಳ್ಬಿಡಿ ಅಲ್ಲ ಸರ್.
ಅಲ್ಲಿಂದ ಏನಾಗುತ್ತೆ ಸ್ಟೋರಿ ಮತ್ತೆ ಯಾವ್ಯಾವ ತರ ಆಗುತ್ತೆ ಅನ್ನೋದೇ ಒಂದು ಇದ್ರಲ್ಲಿ ಸ್ಟೋರಿ ಇದೆ ಸರ್ ನಂದು.
ಇದಕ್ಕೆ ಮುಂಚೆ ಯಾವ್ದಾರು ಮಾಡಿದ್ರೆ ನೀವು?
ಇದಕ್ ಮುಂಚೆ ನಾನು ಪ್ರಪ್ರಥಮವಾಗಿ ಒಂದು ಶ್ರೀನಿವಾಸ ಕಲ್ಯಾಣ ಸೀರಿಯಲ್ ಇಂದ ನಾನು ಮೂವಿಗೆ ಬಂದಿದ್ದು. ಅದಾದ್ಮೇಲೆ ರಾಧಿಕಾ, ಕನ್ಯಾದಾನ, ಅಣ್ಣ ತಂಗಿ ಸೀರಿಯಲ್ ಅಲ್ಲಿ ಕೂಡ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಮಾಡ್ತಾ ಇದ್ದೀನಿ ಇವಾಗ. ಇದಕ್ ಮುಂಚೆ ಮೂವಿ ಬಂದು ಕಲಿ ಕುಡುಕರುಕ್ಕಿಂತ ಮುಂಚೆ ಡಿಯರ್ ಮಾಜಿ ಗೆಳತಿ, ಮುಕುಂದ ಎರಡು ಮೂವಿ ಮಾಡಿದ್ದೀನಿ. ಇದು ನನ್ನ ಮೂರನೇ movie sir. Thank you so much.
Thank you madam. Next ನಮ್ಮ ಸಿನಿಮಾದಲ್ಲಿ ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಂಡಿರೋಂಥ ತಿರು
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿತ್ಯಾ ಅಂತ. ಈ ಒಂದು ಸಿನಿಮಾದಲ್ಲಿ ನಾನು ಒಂದು ಮೇನ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಮಹೇಶ್ ಸರ್ಗೆ ನಾನು ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಆ್ಯಂಡ್ then ನನ್ನ ಕ್ಯಾರೆಕ್ಟ್ರು ಹೇಳಬೇಕಂದ್ರೆ ಒಂದು ಅನಾಥ ಹುಡುಗನ ಮದುವೆ ಆಗ್ತೀನಿ. ಅದರಲ್ಲಿ ಏನು ಹೋಗುತ್ತೆ, ಅದು ಸ್ಟೋರಿ ಹೋಗುತ್ತೆ ಈ- ಈ ಒಂದು ಸಿನಿಮಾದಲ್ಲಿ.
ನೀವೇನಾಗಿರ್ತೀರ?
ಆ, ಒಂದು ಒಳ್ಳೆ ಬಿಗ್ ಶಾಟ್ ಮಗಳಾಗಿರ್ತೀನಿ. ಬೇರೆ ಏನಾದರೂ? Thank you. ಎಲ್ಲ ಟೀಮ್ಗೆ ನಿಜವಾಗ್ಲೂ ನಂಗೆ ಸಪೋರ್ಟಿವ್ ಆಗಿದ್ರು, ಅವ್ರಿಗೆಲ್ಲರಿಗೂ thank you so much.
ನನ್ನ ಹೆಸರು ರವೀಶ್ ಆತ್ಮಾರಾಮ್ ಅಂತ. ಸೊ ಕಲಿ ಕುಡುಕರು ಟೈಟಲ್ನ ರಿಪ್ರೆಸೆಂಟ್ ಮಾಡೋದು ಐದು ಜನ ಹುಡುಗರು, ಅಂದರೆ ಫೈ ಐದು ಫೈವ್ ಮೆಂಬರ್ ಫ್ರೆಂಡ್ಸು. ಆ ಫ್ರೆಂಡ್ಸಲ್ಲಿ one of the hero character ನನ್ ಬರುತ್ತೆ. ಅಲ್ಲಿ ಮಂಜುಳಾ ಮೇಡಮ್ ಬಡ್ಡಿ ಬಿಟ್ಟಿರೋ ದುಡ್ಡನ್ನ ಕುಡ್ಕೊಂಡ್ ಬರ್ತಾನೆ ಅಂತ ಹೇಳಿದ್ರಲ್ಲ, ಆ ಕ್ಯಾರೆಕ್ಟರ್ ಆ್ಯಕ್ಚುಲಿ ನಂದೇನೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಅಮ್ಮನಿಗೆ ಗೊತ್ತಿಲ್ಲ ನಾನು ಕಲಿ ಕುಡುಕರು, ನನ್ನ ನನ್ನ ಸ್ವಂತ ಅಮ್ಮನಿಗೆ ಗೊತ್ತಿಲ್ಲ ಕಲಿ ಕುಡುಕರು ಮೂವಿ ಮಾಡಿದ್ದೀನಿ ಅಂತ. Because title ಹೇಳಿದ ತಕ್ಷಣ ಏನೋ ಮಾರ್ರೆ ನೀ ಕುಡಿಲಿಕ್ಕೆ ಕುಡ್ಕೊಂಡು ಪಿಕ್ಚರ್ ಮಾಡ್ಲಿಕ್ಕೆ ಈ ಥರ ಹೋಗಿರೋದು ಅಂತ ಕೇಳ್ತಾರೆ. ಸೊ ಅದಕ್ಕೆ ಇನ್ನೂ ತನಕ ನಮ್ಮ ಮನೆಗೂ ಗೊತ್ತಿಲ್ಲ ನಾನು ಈ ಪಿಕ್ಚರ್ ಮಾಡಿರೋದು. ಫೈನಲಿ ಅವ್ರು ಥಿಯೇಟ್ರಿಗೆ ಬಂದು ನೋಡ್ಲಿ, ಅವಾಗ ಅದು ಈ ಥರ ಪಿಕ್ಚರ್ ಅಲ್ಲ, ಸೊ ಇದು ಬೇರೆ ಏನೋ ಇದೆ ಅಂತ ಅವ್ರಿಗೆ ಮನವರಿಕೆ ಆಗಿ ಅವ್ರು ಬೈಯಕ್ಕೆ ಹೋಗಲ್ಲ. That's all. ಅದಕ್ಕೆ ಏನು ಮನೆಗೆ ಹೇಳಕ್ ಹೋಗ್ಲಿಲ್ಲ. ಓವರ್ ಆಲ್ ಆಗಿ ನಾನು ಮಹೇಶ್ ಅಣ್ಣನ್ಗೆ ಮತ್ತೆ ಇನ್ನೊಬ್ರು ಇದು ಪಾರ್ಟ್ ಆಫ್ the movie ಇದ್ದಾರೆ, ಅಶೋಕ್ ಅಂತ. ಆಕ್ಚುಲಿ ಅವರೇ ನನ್ನನ್ನು ಆಕ್ಚುಲಿ ಇನ್ವೈಟ್ ಮಾಡಿದ್ದು ಈ ಮೂವಿಗೆ. ಸೊ ನಾ ಎಡಿಟಿಂಗ್ ಅಂತ ಬಂದಿದ್ದೆ ಈ ಮೂವಿಗೆ. ಅದಾದ್ಮೇಲೆ ಮಹೇಶ್ ಅಣ್ಣ ಬಂದ್ಬಿಟ್ಟು ಈ ಒಂದು ಕ್ಯಾರೆಕ್ಟರ್ ಇದೆ, ಸೊ ನೀನೇ ಮಾಡು, ಚೆನ್ನಾಗಿರುತ್ತೆ, ಸೂಟ್ ಆಗುತ್ತೆ ಅಂತ ಹೇಳಿ ಒಂದು ಅವಕಾಶ ಮಾಡಿಕೊಟ್ರು. ಸೊ ಈ ಮೂವಿಗೆ ಅವಕಾಶ ಮಾಡಿಕೊಟ್ಟಂತಹ ಮಹೇಶ್ ಅಣ್ಣನ್ಗೆ ನಾನು ಧನ್ಯವಾದ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಡೈರೆಕ್ಟರ್ ಕರಣ್ ಸರ್ಗೂ thank you ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ನೋಡಕ್ಕೆ ನಿಮ್ಮ ಅಮ್ಮ ದುಡ್ಡು ಕೊಡೋಕೆ ಹೆದರ್ಕೊಂಡಿದ್ದಾರೆ ತಾಯಿ.
ಎರಡು ಕ್ಯಾರೆಕ್ಟರ್ ಮಾಡೋದು,
ನಿಮ್ಮ ತಾಯಿ ದುಡ್ಡು ಕೊಟ್ಟು ಎತ್ತಿ ಬಿಟ್ಟಿರ್ತಾರೆ ಬಿಡಪ್ಪ ಸಿನಿಮಾ ನೋಡೋದು.
ಅದಕ್ಕೆ ನೋಡ್ತಾ ಇಲ್ಲ.
Thank you sir.
ಎರಡು ಕ್ಯಾರೆಕ್ಟರ್ ಮಾಡಿದ್ದಾರೆ, ಕ್ಯಾರೆಕ್ಟರ್ ಒಂದು ಎಡಿಟರ್.
ಯಾವುದು ಎಡಿಟರ್ ನೀವೇನಾ?
ಹಾಂ sir, first first half editor ನಾನೇ, ಅದ್ರ ನಂತರ ದೀಪಕ್ ಸರ್ ಕೆರೆ ಅವ್ರು ಮಾಡಿದ್ದಾರೆ.
ಹೇಗೆ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಮಾಡಿದ್ರ?
ಸೊ ಸರ್, ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುರಳೀಕೃಷ್ಣ ಅಂತೇಳಿ ಆರ್ಟಿಸ್ಟು. ಇದರಲ್ಲಿ ಅವರೇ ಹೇಳ್ದಂಗೆ ಅವ್ರ ತಂದೆ ಪಾತ್ರ ಅಂದರೆ ಈ ಚಿತ್ರದಲ್ಲಿ ಮೂಲ ಈ ಕಲಿ ಕುಡುಕರು ಅಂದರೆ ಯಾವುದೇ ಒಂದು ದುಶ್ಚಟ ಇರಲಿ, ಮೊದಲು ಪ್ರಾರಂಭ ಆಗೋದು ಕದ್ದು ಮುಚ್ಚಿ ಆಗುತ್ತೆ. ಆಮೇಲೆ ಬಂಧು ಮಿತ್ರರು ಪ್ರತಿಯೊಬ್ಬರು ಒಬ್ಬೊಬ್ಬರು ಒಬ್ಬರು ನೋಡೋಕೆ ಶುರು ಮಾಡಿದಾಗ ಧೈರ್ಯ ಶುರು ಆಗುತ್ತೆ. ಹಾಗೆ ನಾನು ಅಪ್ಪ, ಈ ಅಪ್ಪನ ಮುಂದೆನೇ ಈ ಕುಡ್ಕೊಂಬರೋದು, ಬಿಡಿ ಸಿಗರೇಟ್ ಸೇದೋದು, ಈ ನೋಡೋಂಥ ದೃಶ್ಯ ನಮ್ಮದಾಗಿರುತ್ತೆ ಈ ಚಿತ್ರದಲ್ಲಿ. ಸೊ ಇದು ಪೋಷಕ ಪಾತ್ರ. ಸೊ ಹಿಂದೆ ಹಲವಾರು ಚಿತ್ರಗಳನ್ನು ನಾನು ಪೋಷಕ ಪಾತ್ರದಲ್ಲಿ ಮಾಡ್ತಾ ಇದ್ದೆ. ಸೊ ಸಲಗದಿಂದ ಪ್ರಾರಂಭ ಮಾಡಿದೆ, ಧನಂಜಯ ಸರ್ ಜೊತೆಗೆ ಎಮ್ ಎಲ್ ಎ ಕ್ಯಾರೆಕ್ಟ್ರಿಂದ. ಸೊ ತದನಂತರ ಒಂದು ಇಪ್ಪತ್ತೈದು ಮೂರು ಚಿತ್ರಗಳಾಯಿತು. ಈ ಚಿತ್ರದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಂಥ ಮಹೇಶ್ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಸೊ ಬಡ್ಡಿಗೆ ಸಾಲ ಕೊಡ್ತಾ ಇರ್ತೀನಿ. ಸೊ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಕುಡಿಯೋದು, ಮಜಾ ಮಾಡೋದು, ದುಡ್ಡೆಲ್ಲ ಹಾಳು ಮಾಡ್ತಾ ಇರ್ತೀನಿ. ಸೊ ಕೊನೆಯದಾಗಿ ಮದುವೆ ಯಾರು ಮಾಡಿದ್ರೆ ದಾರಿಗೆ ಬರ್ತಾನೆ, ರೂಟಿಗೆ ಬರ್ತಾನೆ ಅಂತೇಳಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ರು ಕೂಡ ಫಸ್ಟ್ ನೈಟಲ್ಲಿ ಕೂಡ ಕುಡ್ಕೊಂಡ್ ಬಂದಿರ್ತೀನಿ. ಸೊ ಸೊ ಕೊನೆಯದಾಗಿ ನಾನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಈಗ ನಾವು ಒಳ್ಳೆ ರೀತಿಯಿಂದ ಯಾರಿಗೂ ಕುಡಿಬೇಡಿ ಅಂತ ಕೂಡ್ಸ್ಕೊಂಡು ಹೇಳಕ್ ಹೋದ್ರೆ ಯಾರೂ ನಮ್ಮ ಕತೆಗಳನ್ನ ಕೇಳದೆ, ಹೋಗೋರು ನೀನೇ ನನಗೆ ಹೇಳ್ತೇನೆ, ನನ್ನ ದುಡ್ಡು ನಾನು ಕುಡಿತೀನಿ ಅಂತಾರೆ. ಅದನ್ನೇ ನಾವು ಈ ಸಿನಿಮಾ ಮುಖಾಂತರ ಒಂದು ಕಾಮಿಡಿ ಟಚ್ ಕೊಟ್ಟು, ಒಂದು ಎಂಟರ್ಟೈನ್ಮೆಂಟ್ ಟಚ್ ಕೊಟ್ಟು ಒಳ್ಳೆ ರೀತಿಯಿಂದ ಸಿನಿಮಾ ಕುಡೀರಿ, ನಾ ಬೇಡ ಅಂತ ಹೇಳಲ್ಲ, ಅದ್ರಲ್ಲೂ ಒಂದು ಲಿಮಿಟ್ ಅಂತ ಇರುತ್ತೆ. ಸೊ ಲಿಮಿಟ್ ಮೀರ್ ಕುಡಿದ್ರೆ ನಾವು ಯಾರನ್ನ ಜೀವನದಲ್ಲಿ ಕಳ್ಕೊಬೇಕಾಗತ್ತೆ, ಯಾವ ಯಾವ ಸಂಬಂಧಗಳನ್ನ ಹಾಳು ಮಾಡ್ಕೋಬೇಕಾಗತ್ತೆ, ಆ್ಯಂಡ್ ಸೊಸೈಟಿಲಿ ನಮ್ಮ ಹೆಸರು ಎಷ್ಟು ಹಾಳಾಗತ್ತೆ ಅಂತ ಸಿನಿಮಾ ಮುಖಾಂತರ ತೋರಿಸಿದ್ವಿ. ಆ್ಯಂಡ್ ಕೊನೆಯದಾಗಿ ಆ್ಯಂಡ್ ಬಿಫೋರ್ ಕ್ಲೈಮ್ಯಾಕ್ಸು ಕೂಡ ಒಂದು ಒಂದು ಹೆಣ್ಣಿನ ಬಗ್ಗೆ ಮಹತ್ವ ಕೂಡ ತೋರಿಸಿದ್ವಿ. ಅದನ್ನು ನಾನು ರಿವೀಲ್ ಮಾಡೋಕ್ಕಿಂತ ನೀವು ಸಿನಿಮಾ ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಸೊ ಕೊನೆಯದಾಗಿ ನಾನು ಮೀಡಿಯಾ ಸ್ನೇಹಿತರಿಗೆ ಹೇಳ್ಕೊಳೋದೇನೆಂದರೆ, ಎಷ್ಟೇ ದೊಡ್ಡ ಸಿನಿಮಾ ಆಗಲಿ, ಪ್ಯಾನ್ ಇಂಡಿಯಾ ಆಗಲಿ, ಏನೇ ಮಾಡಿದ್ರು ಕೂಡ ಮೀಡಿಯಾ ಇಲ್ಲ ಅಂದರೆ ಸೊ ಯಾರು ಏನು ಪ್ರಮೋಷನು ಮಾಡೋಕ್ಕಾಗಲ್ಲ. ಚಿಕ್ಕವರಾಗಲಿ, ದೊಡ್ಡವರಾಗಲಿ, ಬೆಳೆದಿರೋರಾಗಲಿ, ವಿತೌಟ್ ಮೀಡಿಯಾ ಯಾರು ಏನೂ ಮಾಡೋಕ್ಕಾಗಲ್ಲ. ಸೊ ಕೊನೆಯದಾಗಿ ನಾನು ಎಲ್ಲರಿಗೂ ಕೇಳ್ಕೊಳೋದಷ್ಟೇ, ಏನೋ ಹೊಸ ಕೆಲವಿದ್ರೆ ಏನೋ ಮಾಡಿದ್ದೀವಿ. ಸೊ ಇದು ನಮ್ಮ ಫಸ್ಟ್ ಸ್ಟೆಪ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದದಿಂದ, ಪ್ರೀತಿಯಿಂದ.